ಹೇ ದೇವ, ಯಾಕಿಷ್ಟು ಚಿತ್ರಹಿಂಸೆ ಕೊಟ್ಟು ಕೊಟ್ಟು ಕೊಲ್ತಾ ಇದೆಯೋ ದೇವ? ಈ ರೀತಿ ಕಷ್ಟ ಕೊಟ್ಟು ಕೊಲ್ಲುವುದಕ್ಕಿಂತ ಒಂದೇ ಸಲ ನಿನ್ನ ಪಾದದಡಿಯಲ್ಲಿ ಕರ್ಕೊಂಡು ಹೋಗ್ಬಾರ್ದು ದೇವ. ಒಂದೆಡೆ ನೋಡಿದ್ರೆ ನನ್ನ ಹೆಂಡತಿನ ಕಳ್ಕೊಂಡೆ, ಮತ್ತೊಂದೆಡೆ ಕಾಣ್ತಾ ಇದೆ ನನ್ನ ಮಗ ಕೊಡ್ತಿರುವಂತ ಮಗನಿಗೆ ಕೊಡುವಂತ ಕಷ್ಟ. ನನ್ನ ಮಗ ಎಷ್ಟು ಕಷ್ಟ ಪಡ್ತಿದ್ದಾನೆ, ಮನೆ ಜವಾಬ್ದಾರಿ ತಕ್ಕೊಂಡು ಹೆಗಲ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದ್ದಾನೆ, ಜೊತೆಗೆ ನನ್ನ ಆರೋಗ್ಯನು ನೋಡ್ಕೊಳ್ತಾ ಇದ್ದಾನೆ. ಆದ್ರೆ ನಿನ್ನ ಕೈ ಮುಗಿದು ಬೇಡ್ಕೊಡ್ತೀನಿ ದೇವ, ನನ್ನ ಮಗನಿಗೆ ಆದಷ್ಟು ಬೇಗ ಒಂದು ನೌಕರಿ ಕೊಡಿಸುತ್ತದೆ, ಪಾದದಡಿ ಸೇವೆ ಕೊಡ್ತೀನಿ ಕೊಡು. ಬೇಗ ಬೇಗ.
ಮಾವ, ಮಾವ, ನಿಮ್ಗೆ ಜಾಸ್ತಿ ಆಗ್ತಾ ಇದೆಯಲ್ಲ ಮಾವ. ನಿಲ್ಲಿ ಮಾವ, ನಿಲ್ಲಿ. ಮಾವ, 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 ಬೆಳಗಿನ ಮಾತ್ರೆಯನ್ನ, ಔಷಧವನ್ನ ಯಾಕಾಗಿ ತಗೊಳ್ಳಿಲ್ಲ? ಏನೋ ಬರ್ಲಿಕ್ಕೆ ಲೇಟ್ ಆಯ್ತಂತ ಮಾತ್ರೆಯನ್ನ ತೆಗೆದುಕೊಳ್ಳದೆ ಈ ರೀತಿಯಲ್ಲಿ ಆರೋಗ್ಯವನ್ನು ಹಾಳು ಮಾಡಿಕೊಳ್ತಾ ಇದೆ ಮಾವ.
ಬೇಗ.
ನಿಲ್ಲಿ ಮಾವ. ಮಾವ, ಔಷಧಿ ತಗೊಳ್ಳಿ ಮಾವ.
ಮೇಘ, ಹೆತ್ತ ಮಕ್ಕಳಿಗಿಂತಲೂ ಪ್ರೀತಿ ವಾತ್ಸಲ್ಯ ನನ್ನ ನೋಡ್ಕೊಡ್ತಾ ಇದೀಯಮ್ಮ ನೀನು.
ಇಲ್ಲ ಮಾವ,
ನಿನ್ನ ಋಣ ನಾನು ಹೇಗೆ ತೀರಿಸ್ತೀನಿ ಮೇಘ, ಹೇಗೆ?
ಇಲ್ಲ ಮಾವ, ಇದು ಋಣ ಅಲ್ಲ ಮಾವ, ಋಣ ಅನ್ನೋ ಬಂಧ. ಯಾವ ಜನ್ಮದಲ್ಲಿ ನೀವು ನನ್ನ ತಂದೆ ಆಗಿದ್ದಿರೋ, ಈ ಜನ್ಮದಲ್ಲಿ ನಾನು ನಿಮ್ಮ ಮಗಳಾಗಿ ಈ ರೀತಿಯಲ್ಲಿ ಸೇವೆ ಮಾಡುವಂತಹ ಯೋಗವನ್ನ ಆ ಪರಮಾತ್ಮ ಕೊಟ್ಟಿರುವಾಗ ಋಣಾನುಬಂಧದ ಮಾತು ಯಾಕೆ ಮಾವ?
ಮೇಘ,
ನಿಮ್ಮ ಆರೋಗ್ಯವನ್ನು ಸರಿ ಮಾಡಿಕೊಳ್ಳಿ ಮಾವ.
ಹೌದು, ಇದು ನೀನು ಹೇಳಿದ ಹಾಗೆ ಋಣ ಅಲ್ಲ, ಇದು ಋಣಾನುಬಂಧ ಕಣೆ. ನಿನ್ನನ್ನ ಈ ಮನೆಯ ಸೊಸೆಯನ್ನಾಗಿ ಮಾಡ್ಕೊಳ್ಬೇಕೆಂಬುದೇ ನನ್ನ ಆಸೆ. ಖಂಡಿತವಾಗಿಯೂ ಎಷ್ಟೇ ಕಷ್ಟ ಬಂದ್ರೂ ನಿನಗೆ ವಚನ ಕೊಡ್ತಾ ಇದ್ದೀನಿ, ನಿನ್ನನ್ನ ನಾನು ಸೊಸೆನಾಗಿ ಮಾಡ್ಕೊಳ್ತೀನಿ ಅಂತ ನಿನ್ಗೆ ಮಾತು ಕೊಡ್ತಾ ಇದ್ದೀನಿ.
ಸರಿ ಮಾವ, ಆದರೆ ಸಂದೇಶ್ ಮಾವ, ಬಿಸಿ ಕಾಫಿ ಮಾಡಿ ತರ್ತೀನಿ ಮಾವ, ಒಂದು ನಿಮಿಷ ಕುಳಿತುಕೊಳ್ಳಿ.
ಸುನೀತಾ, ಇದೇ ನನ್ನ ಮನೆ ನೋಡಿದೆಯಲ್ಲ? ಸುನೀತಾ
ಸುನೀತಾ, ಆ ಸಂದೇಶದಲ್ಲಿ ಏನಿದೆ ಅಂತ ಅವನನ್ನು ಪ್ರೀತಿಸ್ತಾ ಇದೀಯಾ? ಹಣ ಇದೆಯಾ? ಐಶ್ವರ್ಯ ಇದೆಯಾ? ಆಸ್ತಿ ಇದೆಯಾ? ಅಂತಸ್ತಿದ್ಯಾ? ಅಥವಾ ಒಂದೊತ್ತಿನ ಗಂಜಿ ಹಾಕಿ ನಿನ್ನನ್ನು ಸುಖವಾಗಿಡುವ ಸಾಮರ್ಥ್ಯ ಇದೆಯಾ ಅವನಲ್ಲಿ?
ಬಾ ಸುನೀತಾ, ಇವರೇ ನನ್ನ ತಂದೆಯವರು. ಬಾ, ಮುಂದಕ್ಕೆ ಬಾ.
ಅವನ ಹತ್ರ ಇರೋದು ಮುರಕಲು ಮನೆ, ಹರಕಲು ಬಟ್ಟೆ, ಜೊತೆಗೊಬ್ಬ ಅಸ್ತಮಾ ಪೇಷಂಟ್ ತಂದೆ.
ಮೇಘ, ಅಪ್ಪ ಏನಾಯ್ತಪ್ಪ? ಮೇಘ ಬಂದಿಲ್ವಾ?
ಈಗ ಇದ್ದಾಳೆ ಇದ್ದಾಳೆ, ಹೌದು,
ಬಂದಿದ್ದಾಳಾ? ಮತ್ತೆ ನೀನು ಮಾತ್ರೆ?
ಮಾತ್ರೆ ಕೊಟ್ಟಿದ್ದಾಳೆ.
ಏ ಮೇಘ, ನೀನು ಇಲ್ಲೇ ಇದೆಯಾ? ನೋಡು, ಇವಳು ಮೇಘ ಅಂತ ನನ್ನ ಆತ್ಮೀಯ ಮಿತ್ರ ಅಭಿಜಿತನ ತಂಗಿ. ಅವಳು ಈ ಮನೆಯ ಒಬ್ಬ ಸದಸ್ಯ ಇದ್ದ ಹಾಗೆ. ನಮ್ಮ ತಂದೆಯವರ ಯೋಗಕ್ಷೇಮ ನೋಡ್ಕೊಳ್ತಾ ಇಲ್ಲಿರೋದೇ ಜಾಸ್ತಿ.
ಸುನೀತಾ, ಆ ಅಭಿಜಿತನ ತಂಗಿ ಮೇಘಾಳಿಗೂ ನಿನ್ನ ಪ್ರೀತಿಯ ಸಂದೇಶನಿಗೂ ಅನೈತಿಕ ಸಂಬಂಧ ಇದೆ. ಹಾಗಿದ್ದ ಮೇಲೆ ಒಂದಲ್ಲ ಒಂದು ದಿನ ಅವನು ನಿನ್ನನ್ನು ತುಚ್ಛೀಕರಿಸದೆ ಎಂದಿಗೂ ಬಿಡಲಾರ.
ಅಪ್ಪಾಜಿ,
ಮಗು ಸಂದೇಶ, ಇವಳು ಯಾರು?
ಹೇಳಪ್ಪ. ಓ, ಇವಳ ಅಪ್ಪ ಸುನೀತಾ ಅಂತ.
ಹೌದು, ಸುನೀತಾ ಅಂತ.
ಹೌದು ಮಾವ, ಆ ದಿನ ಲೈಲಾ ಮಜ್ನು ಎಂಬ ನಾಟಕದ ಪ್ರೋಗ್ರಾಮ್ ಇದೆ ಅಂತ ಸಂದೇಶ ಹೋಗಿದ್ರಲ್ಲ, ಆ ನಾಟಕದಲ್ಲಿ ಲೈಲಾ ಪಾತ್ರವನ್ನು ಮಾಡಿದಂಥ ಸುನೀತಾ ಇವಳು ಈ ಮನೆಗೆ ಯೋಗ್ಯರಾದ ಸುಂದರವಾಗಿ ಕಾಣುವಂಥ ಹುಡುಗಿ.
ಮೇಘ, ನೀನು
ನೋಡಿ ಮಾವ,
ಅಪ್ಪಾಜಿ,
ಹೇಳು, ಯಾಕೆ ತಡವರ್ತಾ ಇದ್ದಿ?
ಅಪ್ಪಾಜಿ, ನೀನು ಎಷ್ಟೋ ದಿನದಿಂದ ನನಗೆ ಮದುವೆ ಆಗು ಮದುವೆ ಆಗು ಅಂತ ಕೇಳ್ತಾ ಇದೀಯಲ್ಲ, ಅದಕ್ಕೆ ನಾನೇ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿದ್ದೀನಪ್ಪ.
ನೀನು ಮದುವೆ ಆಗದೆ ಇದ್ರೆ ನಾನೇನು ಸುಮ್ಮನೆ ಬಿಡ್ತೇನಂತ ನೋಡಿದ್ಯಾ? ನಾನೇ ಗಂಟು ಹಾಕ್ಬಿಡ್ತೀನಿ ಮತ್ತೆ.
ಏ ಹೋಗೆ, ನೀನ್ ಗಂಟು ಹಾಕೋ ಮೊದಲೇ ನಾನೇ ಗಂಟು ಹಾಕೊಂಡಿದ್ದೀನಿ ಗೊತ್ತಾ?
ಹೌದು ಕಣೋ, ನನಗೆ ನೀನು ಗಂಟು ಹಾಕಿರುವಂತಹ ವಿಷಯ ನನಗೊತ್ತಿದೆ. ಆದರೆ ನಾನು ನಿನ್ನನ್ನು ಹೀಗೇ ಬಿಡ್ತೇನೆ ಅಂತ ತಿಳಿದುಕೊಂಡಿದ್ಯಾ? ಇಲ್ಲಿ ಲೈಲಾ ಮಜ್ನು ನಾಟಕದಲ್ಲಿ ನೀನು ಅಪ್ರತಿಮವಾಗಿ ಪಾತ್ರವನ್ನು ಮಾಡಿದ್ದೀಯಾ. ಇನ್ನು ಲೈಲಾ ಸುನೀತಾ ತುಂಬ ಚೆನ್ನಾಗಿ ಅಭಿನಯವನ್ನು ಮಾಡಿದ್ದಾಳೆ. ನನಗೆ ಇವಳ ಅಭಿನಯ ಅಂದರೆ ತುಂಬ ಇಷ್ಟ.
ಅಪ್ಪಾಜಿ,
ಸಂದೇಶ,
ನಾನೊಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೋಬಾರ್ದು. ಅಪ್ಪಾಜಿ, ನಾನು ಈ ಸುನೀತಾ ಇದ್ದಾಳಲ್ಲ,
ಹೌದು,
ಅವಳನ್ನ ಮದುವೆ ಆಗ್ಬೇಕಂತ ಅಂದ್ಕೊಂಡಿದ್ದೀನಪ್ಪ.
ಏನು? ಮೇಘ ಮೇಘ ಮೇಘ.
ಹೌದು ಮಾವ,
ಮೇಘಳ ಹತ್ರ ಕೇಳ್ತೀನಪ್ಪ, ಖಂಡಿತ ಅವಳು ಒಪ್ಪಿಗೆಯನ್ನ ಪಡಿತೀನಿ. ಏ ನೋಡೆ ಮೇಘ, ನೋಡು ಮೇಘ, ನಾನು ಸುನೀತಾಳನ್ನ ಮದುವೆ ಆಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವಳು ಈ ಮನೆಗೆ ತಕ್ಕ ಸೊಸೆ ಆಗ್ತಾಳಲ್ವಾ?
ಹೌದು ಸಂದೇಶ್ ಮಾವ, ಸಂದೇಶ್ ಹೇಳುವುದು ನಿಜ. ಸುನೀತಾ ಈ ಮನೆಗೆ ಯೋಗ್ಯಳಾದ ಲಕ್ಷ್ಮಿ, ಗೃಹಲಕ್ಷ್ಮಿ ಆಗಿ ಈ ಮನೆಯಲ್ಲಿ ವಾಸ ಮಾಡ್ತಾಳೆ. ಮಾವ, ದಯವಿಟ್ಟು ಅವರಿಬ್ಬರ ಮದುವೆಗೆ ನೀನು ಆಶೀರ್ವಾದ ಮಾಡೋಣ, ಆಶೀರ್ವಾದ ಮಾಡು ಮಾವ.
ಮೇಘ, ನೀನು ನೀನು
ಅಪ್ಪ ಅಪ್ಪ, ನಿಜವಾಗ್ಲೂ ಅವಳು ಸಕಲ ಗುಣ ಸಂಪನ್ನೆ. ಅವಳು ಈ ಮನೆಗೆ ಖಂಡಿತ ಒಳ್ಳೆ ಸೊಸೆ ಆಗೇ ಆಗ್ತಾಳಪ್ಪ. ನಮ್ಗೆ ಒಪ್ಪಿಗೆ ಕೊಟ್ಟು ಆಶೀರ್ವಾದ ಕೊಡ್ತೀರಿ ತಾನೇ? ಯಾಕಪ್ಪ ಮೌನವಾಗಿದ್ರಿ? ಸುನೀತಾ ನಿಮ್ಗೆ ಇಷ್ಟ ಇಲ್ವಾ?
ನಾನಾಗೆ ಹೇಳ್ತಾ ಇದ್ದೀನಲ್ಲ ಮಾವ, ನೀವು ಆಶೀರ್ವಾದ ಮಾಡಿ ಹರಸಿ ಮಾವ, ಹರಸಿ.
ಹಾಗೇನಿಲ್ಲ ಸಂದೇಶ, ಹಾಗೇನಿಲ್ಲ.
ಸುನೀತಾ ಬಾಯಿಲಿ, ಅಪ್ಪನ ಆಶೀರ್ವಾದ ಪಡೆಯೋಣ ಬಾ. ಕೂತ್ಕೊಳ್ಳಿ ಅಪ್ಪ. ಬಾ ಸುನೀತಾ. ನಮ್ಮ ಅಪ್ಪಾಜಿ ಎಷ್ಟೊಂದು ಒಳ್ಳೆಯವರು ಅಂತ.
ಕಾಫಿ ಮಾಡಿ ತರ್ತೇನೆ, ಕೂತ್ಕೊಳ್ಳಿ.
ಎಷ್ಟು ನಿಜವಾಗ್ಲೂ ನಮ್ಮಪ್ಪ ಒಮ್ಮೆಲೆ ಒಪ್ಪಿಗೆ ಕೊಡ್ತಾರಂತ ಅಂದ್ಕೊಂಡೇ ಇರ್ಲಿಲ್ಲ ಗೊತ್ತಾ? ಆದ್ರೆ ನನ್ನ ಅಪ್ಪ ಆರೋಗ್ಯದಲ್ಲಿ ಚೆನ್ನಾಗಿಲ್ದೇ ಇರ್ಬೋದು, ಆದ್ರೆ ಹೂವಿನಂತ ಮನಸ್ಸವ್ರದ್ದು. ನೋಡು, ನಿನ್ನನ್ನ ಎಷ್ಟು ಬೇಗ ಒಪ್ಕೊಂಡ್ಬಿಟ್ರು.
ಸುನೀತಾ, ಆ ಮುರುಕು ಮನೆಯಲ್ಲಿ ಹರಕು ಬಟ್ಟೆ ತೊಟ್ಟು ಉಪವಾಸ ವನವಾಸ ಮಾಡಿ ಅಸ್ತಮ ಪೇಷಂಟ್ ಮಾವನನ್ನ ನೋಡ್ಕೊಳ್ತಾ ಸುಖವಾಗಿರ್ತೀಯೋ ಅಥವಾ ಈ ಮಹೇಂದ್ರನ ಸಕಲ ಐಶ್ವರ್ಯದ ಜೊತೆ ಸುಖವಾಗಿರ್ತೀಯೋ? ನೀನು ಪ್ರೀತಿಸಿದ ಸಂದೇಶನಿಗೂ ಮತ್ತು ಮೇಘಾಳಿಗೂ ಅನೈತಿಕ ಸಂಬಂಧ ಇದೆ. ಒಂದು ವೇಳೆ ನೀನು ಪ್ರೀತಿಸಿದ ಸಂದೇಶದಲ್ಲಿ ನೀನು ಮದುವೆಯಾಗಿ ಜೀವನ ಸಾಗಿಸಿ ಅಂತಾದ್ರ ಮುಂದೊಂದು ದಿನ ಅವನು ನಿನ್ನದ ತುಚ್ಚಿ ಕರ್ತ ಎತ್ತಿಕೊಂಡ್ಬಿಟ್ಟಾರ. ಸುನೀತಾ, ವಿಚಾರ ಮಾಡು. ನಾಳೆ ಇದೇ ಟೈಮ್, ಇದೇ ಜಾಗದಲ್ಲಿ ಬರ್ತೀನಿ.
ಮೇಘ, ಮೇಘ ಎಲ್ಲೋದ್ಲೋಳು?
ಮೇಘ, ಏನ್ ಮಾಡ್ತಾ ಇದೀಯಾ? ಒಂದು ಕಾಫಿಗೆ ಎಷ್ಟು ಮಾಡ್ತಾ ಇದ್ದಾಳೆ ಇವತ್ತು?
ಕಾಳಪ್ಪ, ಯಾಕೆ ನೀನು ಅವಳ ಬಗ್ಗೆ ನೀನು ಅಷ್ಟೊಂದು ಕಠೋರವಾಗಿ ಮಾತಾಡ್ತಾ ಇದ್ಯಾ?
ಇಲ್ಲ, ಹಾಗಲ್ಲಪ್ಪ. ಅವಳ
ಮಾಡ್ಕೊಂಡು ಬರ್ಬೇಡವಾ?
ಇಲ್ಲ ಮಾವ, ಗ್ಯಾಸ್ ಸಿಲಿಂಡರ್ ಖಾಲಿಯಾಗಿತ್ತು, ಅದಕ್ಕಾಗಿ ಚಿಮಣಿ ಎಣ್ಣೆಯಲ್ಲಿ ಸ್ಟೋವಲ್ಲಿ ಮಾಡೋ ಬರೋ ತನಕ ಲೇಟ್ ಆಯಿತು.
ಕಾಫಿ ನನಗೆ ಅರ್ಜೆಂಟ್ ಆಗಿ ಕೆಲಸ ಇದೆ, ನಾನು ಹೋಗ್ಬೇಕು ಸಂದೇಶ.
ಏ ಯಾಕೆ ಹೀಗೆಲ್ಲ ಮಾತಾಡ್ತೀಯ? ಕಾಫಿ ಕುಡ್ಕೊಂಡು ಹೋದ್ರೆ ಆಯ್ತು.
ಹಾಗಲ್ಲ, ಇಲ್ಲ, ನಾನು ಹೋಗ್ಲೇಬೇಕು ಸಂದೇಶ.
ಏ ಹಾಗೆಲ್ಲ ಯಾಕೆ ಅವಸರ ಮಾಡ್ತೀಯ? ಕಾಫಿ ಕುಡ್ಕೊಂಡು ಹೋಗೋಣ.
ಇಲ್ಲ, ನಾನು ಹೋಗ್ತೀನಿ.
ಬೇಡ, ಇರು, ಅವಸರ ಮಾಡ್ತಾ ಇದ್ದಾಳೆ, ನಾನೇ ಅವಳನ್ನ ಬಿಟ್ಟು ಬರ್ತೇನೆ.
ನೀನ್ ಬಿಡೋದಾ? ಬೇಡ ಸಂದೇಶ, ನಾನೇ ಹೋಗ್ತೀನಿ.
ನೋಡು, ನಾನ್ ನಿನ್ನನ್ನ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ಮೇಲೆ ಬಿಟ್ಟು ಬರಬೇಕಾದದ್ದು ನನ್ನ ಕರ್ತವ್ಯ. ಸರಿ ಬಾ, ನಾನೇ ಬಿಟ್ಟು ಬರ್ತೇನೆ.
ಮಗು ಮೇಘ,
ಹೇಳಿ
ನಿನಗೆ ನಾನು ಮೋಸ ಮಾಡ್ಬಿಟ್ಟೆ ಮೇಘ.
ಯಾಕೆ ಮಾವ?
ನಿನ್ನನ್ನು ನಾನು ಈ ಮನೆಯ ಸೊಸೆನಾಗಿ ಮಾಡ್ಕೊಡ್ತೀನಿ ಅಂತ ವಚನ ಕೊಟ್ಟೆ. ಆದ್ರೆ ನನಗೆ ಹುಟ್ಟಿದ ಮಗು ಸಂದೇಶ ಇಂಥ ತಪ್ಪು ಮಾಡ್ತಾನೆ ಅಂತ ನಾನು ತಿಳ್ಕೊಂಡಿರಲಾಗಿತ್ತು ಮೇಘ. ನನ್ನನ್ನು ಕ್ಷಮಿಸು.
ಮಾವ, ಇದರಲ್ಲಿ ನಿಮ್ಮ ಯಾವುದೂ ತಪ್ಪಿಲ್ಲ ಮಾವ, ತಪ್ಪಿಲ್ಲ. ಅವನಿಗೆ ಮನಸಾರೆ ಪ್ರೀತಿಸಿರುವ ಹುಡುಗಿಯನ್ನು ಅವನು ಮಾಡದ್ದು ಅವನ ತಪ್ಪೇನು ಮಾವ? ಇಲ್ಲ ಮಾವ, ಇಲ್ಲ. ನನಗೆ ಈ ಮನೆಯ ಸೊಸೆಯಾಗಿ ಬರುವಂತಹ ಭಾಗ್ಯ ಆ ಪರಮಾತ್ಮ ನನ್ನ ಹಣೆಯಲ್ಲಿ ಬರೆಯಲಿಲ್ಲ.
ಮೇಘ, ಆದ್ರೂ ಆ ಸಂದೇಶ ಹೀಗೆ ಮಾಡ್ತೀನಿ ಅಂತ ನಾನು ಕನಸಿನಲ್ಲಿ ಅಂದ್ಕೊಂಡಿರಲಾಗಿತ್ತು. ನಾನು ತಪ್ಪು ಮಾಡ್ಬಿಟ್ಟೆ. ನಾನು ಇವತ್ತು ಯಾವಾಗಲೇ ಅವನನ್ನ ಹಠ ಹಿಡಿದು ನಿನ್ನ ಮುಂದೆ ಮದುವೆ ಮಾಡಿಸ್ಬೇಕಾಗಿತ್ತು. ಆದ್ರೆ ನೌಕರಿ ಸಿಕ್ಕ ವಿನ ನಾನು ಮದುವೆ ಆಗೋದಿಲ್ಲ ಅಂತ ನನ್ನ ಹತ್ರ ಹೇಳ್ದ. ಆದ್ರೆ ನನಗೂ ಒಂದು ಮಾತು ಕೇಳಿದೆ, ಅವನು ನಿರ್ಧಾರ ತೆಗೆದುಕೊಂಡಿದ್ದಾನೆ ಅಂತ ಹೇಳಿದೆ. ನಾನೇನು ಮಾಡ್ತೀನಿ?
ಮಾವ, ಜೀವನದಲ್ಲಿ ಪಡೆದರೆ ಸಿಗುತ್ತೋ ದುಡಿದ್ರೆ ಸಿಗುತ್ತೋ ಎನ್ನುವಂತ ಮಾತಿದೆ ಮಾವ. ನಾವು ಪಡೆದದ್ದು ಮಾತ್ರ ಸಿಗುತ್ತದೆ ಹೊರತು ದುಡಿದದ್ದು ಸಿಗುವುದಿಲ್ಲ ಮಾವ. ಅವನಿಗೆ ಇಷ್ಟ ಆಯಿತು, ಅವನು ಮದುವೆ ಆಗ್ತಾ ಇದ್ದಾನೆ. ಯಾಕು ಮಾವ ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ನಾನಿದ್ದೇನಲ್ಲ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಮಾವ, ಚೆನ್ನಾಗಿ ನೋಡ್ಕೊಳ್ತೀನಿ.